ಏನು ಇವತ್ತೊಂದು ದಿವಸ ನಾವು ಅಖಿಲ ಕರ್ನಾಟಕ ಪವನ್ ಕಲ್ಯಾಣ್ ಅವರ ಒಂದು ಮುರಳಿಯಣ್ಣವರ ಅಧ್ಯಕ್ಷತೆಯಲ್ಲಿ ಮುಳಬಾಗಿಲು ತಾಲೂಕಿನ ಪವನ್ ಕಲ್ಯಾಣ್ ಅವರ ಅಧ್ಯಕ್ಷತೆಯಲ್ಲಿ ಒಂದು ಕ್ಯಾಲೆಂಡರ್ ಬಿಡುಗಡೆ ಮಾಡ್ತಾಯಿದ್ದೀವಿ. ಇದಕ್ಕೆಲ್ಲ ಸಹಕರಿಸಿದ ನನ್ನ ಆತ್ಮೀಯರಾದ ಹುಸೇನಣ್ಣ, ಕರ್ನಾಟಕ ರಕ್ಷಣಾ ವೇದಿಕೆ ಹುಸೇನಣ್ಣನಾಗಿರ್ಬೋದು, ಪವನಣ್ಣಾಗಿರ್ಬೋದು, ಶ್ರೀನಿವಾಸು, ಮಂಜುನಾಥ್, ಸುಬ್ರಹ್ಮಣ್ಯಣ್ಣ, ಎಲ್ಲ ನಮ್ಮೆಲ್ಲ ಅಣ್ಣ ತಮ್ಮಂದರೆ. ಇನ್ನು ಹೆಸ್ರುಗಳು ಯಾರ್ದು ಕ್ಲಿಯರಾಗಿ ಗೊತ್ತಿಲ್ಲ ನನಗೆ, ಯಾರು ಬೇಜಾರು ಮಾಡ್ಕೋಬೇಡಿ. ಮುಂದಿನ ದಿನಗಳಲ್ಲಿ ನಮ್ಮ ಏನು ಅಖಿಲ ಕರ್ನಾಟಕ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಸೇವಾ ಸಂಘದನ್ನು ಹೆಂಗೆ ಬಲಪಡಿಸ್ಬೇಕು ಅಂತ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದೀವಿ. ಮತ್ತು ಇವಾಗಿರೋ ಅಧ್ಯಕ್ಷರಾಗಿರ್ಬೋದು, ಇವಾಗ ಪವನ್ ಕಲ್ಯಾಣ್ ಅವರ ಒಂದು ಅಭಿಮಾನ ಇರೋ ಹುಡುಗರಾಗಿರ್ಬೋದು, ಎಲ್ಲರೂ ಕೈ ಜೋಡಿಸಿ ಒಂದು ಒಳ್ಳೆ ಕೆಲಸನ ಮುಳಬಾಗಿಲಲ್ಲಿ ಎತ್ತು ನೋಡಿಸ್ಬೇಕು ಅಂತ ಒಂದು ವಿನಂತಿ ಮಾಡ್ತಾಯಿದ್ದೀನಿ.
ಜೈ ಕರ್ನಾಟಕ.
ಮಾತಾಡಲ್ಲ.
ಮಾತಾಡೋದು.
ಹೊಸ ವರ್ಷದ ಆರ್ಥಿಕ ಶುಭಾಶಯಗಳನ್ನು ಸ್ವಲ್ಪ ನಿಧಾನಕ್ಕೆ ಹೇಳ್ತಾ ಇದ್ದೀವಿ. ಇವತ್ತು ಅಖಿಲ ಕರ್ನಾಟಕ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಅಭಿಮಾನಿ ಸೇವಾ ಸಂಘ ಇವತ್ತು ಪಂಚಾಂಗ ಬಿಡುಗಡೆ ಕಾರ್ಯಕ್ರಮ, ಬ್ರಾಕೆಟಲ್ಲಿ ಇಂಗ್ಲೀಷಲ್ಲಿ ಕೂಡ ಹೇಳ್ತೀನಿ, ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮದಲ್ಲಿ ಇವತ್ತು ನಾವೆಲ್ಲರೂ ಕೂಡ ಭಾಗಿಯಾಗಿದ್ದೇವೆ. ನಮ್ಮ ಜನಸೇನಾ ಜಿಲ್ಲಾಧ್ಯಕ್ಷರಾಗಿರುವಂತಹ ಎಂ ಪಿ ಎಸ್ ಮಂಜಣ್ಣನವರು, ನಮ್ಮ ಪವನ್ ಕಲ್ಯಾಣ್ರವರು, ಅವರ ಹೆಸರು ಪವನ್ ಕಲ್ಯಾಣ್, ಆ ಉಪಮುಖ್ಯಮಂತ್ರಿ, ಆಂಧ್ರ ಪ್ರದೇಶ ಉಪಮುಖ್ಯಮಂತ್ರಿ ಪವನ್ ಕಲ್ಯಾಣ್ರವರು, ಇವರು ನಮ್ಮ ಸ್ನೇಹಿತರ ಹೆಸರು ಕೂಡ ಪವನ್ ಕಲ್ಯಾಣ್ ಅವರೇ. ಅದೇ ರೀತಿ ನಮ್ಮ ನಾಯಕರು ಸರ್ ಅವರು, ಜುಬೇರ್ ಅವರು, ಸತೀಶ್ರವರು, ಮತ್ತು ಪ್ರವೀಣಣ್ಣನವರು, ಮಾಧ್ಯಮ ಮಿತ್ರರು, ಮತ್ತು ಇನ್ನು ಹಲವಾರು ಹಿರಿಯರು. ದಯವಿಟ್ಟು ಹೆಸರು ಹೇಳದಿದ್ದರೆ ಕ್ಷಮೆ ಇರಲಿ ತಮ್ಮರೆಲ್ಲರಲ್ಲಿ ಕೂಡ ಮನವಿ ಮಾಡ್ಕೊತ, ಇವತ್ತು ಪಂಚಾಂಗವನ್ನು ಇಡೀ ಜಿಲ್ಲಾದ್ಯಂತ ಕೂಡ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ ಪವನ್ ಕಲ್ಯಾಣ್ರವರು ಹಾಗೂ ನಮ್ಮ ಅಣ್ಣನ ಸಮಾನದ ಸಮಾನದಂತಹ ನಮ್ಮ ಮಂಜಣ್ಣನವರು. ಇಲ್ಲಿ ಪ್ರಪ್ರಥಮ ಬಾರಿಗೆ ಮೂಡಲ ಬಾಗಿಲು ಮುಳಬಾಗಿಲಿನಲ್ಲಿ ಪಂಚಾಂಗ ಕಾರ್ಯಕ್ರಮವನ್ನು ಬಿಡುಗಡೆ ಮಾಡಿ, ತದನಂತರ ಇನ್ನೂ ಹಲವಾರು ತಾಲೂಕುಗಳಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಇವರಿಗೆ ಆ ಭಗವಂತ ಇನ್ನೂ ಹೆಚ್ಚಿನ ಶಕ್ತಿಯಲ್ಲಿ ಕೊಟ್ಟು ಇನ್ನು ಎಲ್ಲ ಜಿಲ್ಲೆ ಅಂತಂತ ನಮ್ಮ ಜಿಲ್ಲೆಯಲ್ಲಿ, ಕೋಲಾರ ಜಿಲ್ಲೆಯಲ್ಲಿ ತಾಲೂಕು ಅಧ್ಯಕ್ಷಗಳನ್ನ ಆಯ್ಕೆ ಮಾಡಲಿ, ನಗರದ ಅಧ್ಯಕ್ಷಗಳನ್ನ ಆಯ್ಕೆ ಮಾಡಲಿ.
ದೊಡ್ಡ ಮಟ್ಟದಲ್ಲಿ ಒಂದು ಅಭಿಮಾನ ಅಭಿಮಾನ ಆಲ್ರೆಡಿ ಇದೆ, ಅಭಿಮಾನಿ ಸಂಘ ಇದೆ. ಇನ್ನು ದೊಡ್ಡ ಮಟ್ಟದಲ್ಲಿ ಎಲ್ಲ ಸದಸ್ಯರುಗಳು ಈ ಒಂದು ಒಳ್ಳೆ ಕಾರ್ಯಕ್ರಮಕ್ಕೆ ಭಾಗಿಯಾಗಿ ಒಳ್ಳೆ ರೀತಿಯಲ್ಲಿ ಸಂಘವನ್ನು ಕಟ್ಟಿ ಮುಂದಿನ ದಿನಗಳಲ್ಲಿ ಉನ್ನತವಾದ ಶಿಖರಕ್ಕೆ ಹೋಗಲಿ ಅನ್ನೋ ಮನೋಭಾವನೆ ಇಟ್ಕೊಂಡು ಇವತ್ತು ನನ್ನನ್ನು ಎರಡು ಮಾತನ್ನು ಕರೆಸಿ ಈಗ ಪಂಚಾಂಗ ಬಿಡುಗಡೆ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಹೇಳಿದಾಗ ಖಂಡಿತವಾಗ್ಲೂ ಬರ್ತೀನಿ ಅಂತ ಪವನ್ ಕಲ್ಯಾಣದ ಕೂಡ ನನಗೂ ಅಭಿಮಾನ. ಹಾಂ, ಒಂದು ಅವರು ಆಂಧ್ರದಾಗ ಇರ್ಬೋದು, ಬೇರೆ ಯಾರೇ ರಾಜ್ಯದವರು ಆಗಿದ್ದರೂ ಕೂಡ ನಮ್ಮ ಪವನ್ ಕಲ್ಯಾಣದ ನನಗೂ ಕೂಡ ತುಂಬ ಅಭಿಮಾನ. ಆದ್ದರಿಂದ ಈ ಕಾರ್ಯಕ್ರಮದಲ್ಲಿ ಕೂಡ ನಾನು ಭಾಗಿಯಾಗಿದ್ದೀನಿ. ಈ ಭಾಗಿಯಾಗಿ ಎರಡು ಮಾತನ್ನು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲ ಅಭಿಮಾನಿ, ಪವನ್ ಕಲ್ಯಾಣ್ ಅಭಿಮಾನಿ ಎಲ್ಲರಿಗೂ ಕೂಡ, ಸದಸ್ಯರುಗಳಿಗೆ, ವಿಶೇಷವಾಗಿ ನಮ್ಮ ಜಿಲ್ಲಾಧ್ಯಕ್ಷರಿಗೆ ಮಂಜಣ್ಣನವ್ರಿಗೆ, ಪವನ್ ಕಲ್ಯಾಣ್ ಅವ್ರಿಗೆ, ಅಣ್ಣಂದ್ರಿಗೆ ಎಲ್ಲರಿಗೂ ಕೂಡ ಹೃತ್ಪೂರ್ವಕ ಧನ್ಯವಾದಗಳನ್ನ ಹೇಳ್ತಾ ಒಳ್ಳೆಯದಾಗಲಿ ಅಂತ ಈ ಕೈ ಸಂದರ್ಭದಲ್ಲಿ ನಾನು ಎರಡು ಮಾತನ್ನು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟು ಎಲ್ಲರಿಗೂ ಧನ್ಯವಾದ ಹೇಳ್ತಾ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಳ್ಳಲು ನಾವು ಕ್ಯಾಲೆಂಡರ್ ವಿತರಣೆ ಅಂತ ಒಂದು ಪ್ರೋಗ್ರಾಮನ್ನು ಇಟ್ಕೊಳ್ತಾ ಇದ್ದೀವಿ. ಹಾಗೆ ಜಿಲ್ಲಾಧ್ಯಕ್ಷರಾದ ಎಂ ಪಿ ಎಸ್ ಮಂಜುನಾಥ್ ಅವರು ಅವ್ರ ಬರ್ತ್ಡೇ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತಾ ಹಾಗೆ ನಾವು ಕ್ಯಾಲೆಂಡರ್ ಓಪನಿಂಗನ್ನು ಇಟ್ಕೊಂಡಿದ್ದೀವಿ.
ಎಲ್ಲ ಚಪ್ಪಾಳೆ ತಟ್ಟಿ.
ಇನ್ನೊಂದೇನೆಂದರೆ, ಪವನ್ ಕಲ್ಯಾಣ್ ವ್ಯಕ್ತಿತ್ವವನ್ನು ಯಾರೂ ಅನುಸರಿಸ್ತಾ ಇಲ್ಲ. ಅವರ ಒಂದು ಅಭಿಮಾನಿಗಳಾಗಿ ಅವ್ರು ಮಾಡೋ ಸೇವೆಗಳನ್ನು ಯಾರೂ ಅವರು ಇನ್ಸ್ಪಿರೇಷನ್ ಆಗಿ ತಗೊಳ್ತಾ ಇಲ್ಲ ಯಾರು. ಅದನ್ನು ತಗೊಂಡ್ರೆ ನಮ್ಮ ಮುಳ್ಬಾಗ್ಲಲ್ಲಿ ಇರೋ ಜನರು ತಗೊಂಡ್ರೆ ಮುಳ್ಬಾಗ್ಲು ಎಲ್ಲೋ ಇರತ್ತೆ. ಬಟ್ ಆ ಒಂದು ವಿಷಯ ಎಲ್ಲರಿಗೂ ತಲುಪ್ಸೋಕ್ಕೆ ನಾವು ಟ್ರೈ ಟ್ರೈ ಪ್ರಯತ್ನ ಪಡ್ತಾ ಇದ್ದೀವಿ. ಎಲ್ಲರೂ ಸಹಕಾರ ಮಾಡಿ ಎಲ್ಲರೂ ಒಂದು ಉನ್ನ ಉತ್ಸಾಹ ನೀಡಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ಳುತ್ತೆ.
ರಾಷ್ಟ್ರ ಗಣರಾಜ್ಯೋತ್ಸವ ದಿನ ದಿನ ನಮ್ಮ ನೂತನ ಮಂಜಣ್ಣ ಅಧ್ಯಕ್ಷ ಮಂಜಣ್ಣವರು ಅಖಿಲ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಅಭಿಮಾನಿಗಳ ಸೇವಾ ಸಂಘದ ನೂತನ ಕೋಲಾರ ಕೋಲಾರ ಜಿಲ್ಲಾಧ್ಯಕ್ಷರಾಗಿ ನಮ್ಮನ್ನೆಲ್ಲರೂ ಚೆನ್ನಾಗಿ ನೋಡ್ಕೊತಾ ಇದ್ದಾರೆ.
ಜಿಲ್ಲಾಧ್ಯಕ್ಷ.
ಸೊ ಅದು ಸೊ ಅದಕ್ಕೋಸ್ಕರ ನೋಡಿ, ನಾವೆಲ್ಲ ನಾವು ಅಭಿಮ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಅಭಿಮಾನಿ ನಾವು ಏನು ಹೇಳೋದು ಅಂದರೆ, ಪ್ರತಿಯೊಂದು ತಾಲೂಕಿಂದ ಆಗಲಿ, ಪ್ರತಿಯೊಂದು ಊರಿಂದ ಆಗಲಿ, ಪ್ರತಿಯೊಂದು ಇದಾಗಲಿ, ಇವತ್ತು ಅವರು ಮುಳುಬಾಗ್ಲು ಮುಳುಬಾಗ್ಲ ಆಗಿರ್ಬೋದು. ಇವತ್ತು ನಾವು ಮುಳುಬಾಗ್ಲಲ್ಲಿ ಮಾಡ್ತಾಯಿದ್ದೀವಿ, ಅರ್ಥ ಆಯ್ತಾ? ಅವ್ರು ಮುಳುಬಾಗ್ಲಿಗೆ ಸೀಮಿತ ಅಲ್ಲ, ಅವರು ಕೋಲಾರ ಡಿಸ್ಟಿಕ್ಗೆ ಸೀಮಿತ ಅವರು, ಅರ್ಥ ಆಯ್ತಾ? ಅವ್ರು ಮುಳುಬಾಗ್ಲು ಮುಳುಬಾಗ್ಲು ಡಿಸ್ಟಿಕ್ಗೆ ಸೀಮಿತ ಅವರು, ಅರ್ಥ ಆಯ್ತಾ? ಅವರು ಕೋಲಾರ್ಗೂ ಬಂದರು ಒಂದೇ ಮರ್ಯಾದೆ, ಬಂಗಾರಪೇಟೆಗೆ ಹೋದ್ರು ಒಂದೇ ಮರ್ಯಾದೆ, ಕೆ ಜಿ ಎಫ್ಗೆ ಹೋದ್ರು ಒಂದೇ ಮರ್ಯಾದೆ, ಶ್ರೀನಿವಾಸಪುರಕ್ಕೆ ಹೋದ್ರು ಒಂದೇ ಮರ್ಯಾದೆ, ಮುಳುಬಾಗ್ಲು ಬಂದರು ಒಂದೇ ಮರ್ಯಾದೆ. ನಮ್ಮ ನಮ್ಮ ಉದ್ದೇಶ ಏನು ಗೊತ್ತಾ? ನಾವು ಪವನ್ ಕಲ್ಯಾಣ್ ಅಭಿಮಾನಾಗಿ ನಾವು ಏನು ಗೊತ್ತಾ ಮಾಡ್ತಾ ಇರೋದು, ಅವ್ರ ಹಿತ ನುಡಿಗೆ ನಾವು ಪಾಲನೆ ಮಾಡ್ತಾಯಿದ್ದೀವಿ. ಅವ್ರ ಹಿತ ನುಡಿಗೆ ಪಾಲನೆ ಮಾಡ್ಕೊಂಡು ಒಬ್ಬರಿಗೆ ಸಹಾಯ ಮಾಡೋದನ್ನ ನಾವು ಕಲಿತಾ ಇದ್ದೀವಿ. ನಮ್ಗೆ ಕಲಿಸಿರೋದು ಅದೇ, ನಾವು ಅದೇ ನಾವು ಪಾಲನೆ ಮಾಡ್ಕೊಂಡು ಬಂದಿದ್ದೀವಿ. ಇಷ್ಟು ದಿನ ಪಾಲನೆ ಮಾಡ್ಕೊಂಡು ಬಂದಿದ್ದೀವಿ, ಮುಂದೆನೂ ಅದೇ ಪಾಲನೆ ಮಾಡ್ಕೊಂಬರ್ತೀವಿ. ಅವ್ರ ಹೆಸರು ನಾವು ಚೆನ್ನಾಗಿ ಉಳಿಸ್ತೀವಿ ಅನ್ನೋ ನಮ್ಮ ಭರವಸೆ ಇದೆ. ಇದಕ್ಕೆಲ್ಲ ಭರವಸೆ ಕೊಟ್ಟ ನಮ್ಮ ರಾಜ್ಯ ಅಧ್ಯಕ್ಷರು ಮುರಳಿಗೌಡವ್ರಿಗೆ ನಾವು ಚಿರಋಣಿ ಯಾವತ್ತೂ ಆಗಿರ್ತೀವಿ ನಾವು.
ಓಕೆ, ಫೋನ್ ಮಾತಾಡಿ.